ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇದರಲ್ಲಿ ಎರಡು ಬಗೆಗಳು. ಮೊದಲನೇದಾಗಿ ಸ್ವರ, ವ್ಯಂಜನ. ಸ್ವರವೆಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಎರಡನೇದು ವ್ಯಂಜನ. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ಹಾಗೆಯೇ ಮೂರನೇದು ಯೋಗವಾಹ. ಯೋಗವೆಂದರೆ ಸಂಬಂಧವನ್ನು, ವಾಹ ಎಂದರೆ ಹೊಂದಿದ ಎಂದು ಅರ್ಥ. ಒಂದು ಅಕ್ಷರದ ಸಂಬಂಧವನ್ನು ಹೊಂದಿದ ಮೇಲೆಯೇ ಉಚ್ಚಾರ ಮಾಡಲು ಸಾಧ್ಯವಾಗುವುದಕ್ಕೆ ಯೋಗವಾಹ ಎನ್ನುವರು. ಇದರಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಎಂದು ಎರಡು ಬಗೆಗಳಿವೆ. ಹಾಗೆಯೇ ಒಟ್ಟು ಸ್ವರಗಳು ಹದಿಮೂರು, ಮೂವತ್ತ್ನಾಲ್ಕು ವ್ಯಂಜನಗಳು, ಎರಡು ಯೋಗವಾಹಗಳು, ಒಟ್ಟು ನಲವತ್ತೊಂಬತ್ತು ಅಕ್ಷರಗಳನ್ನು ಕನ್ನಡ ಭಾಷೆಯಲ್ಲಿವೆ. ಸ್ವರಗಳು ಯಾವುದ್ಯಾವುದಂದರೆ ಅ, ಆ, ಇ, ಈ, ಉ, ಊ, ಋ, A, A, I, O, O, ಔ. ಒಟ್ಟು ಹದಿಮೂರು ಸ್ವರಗಳಿವೆ. ಸ್ವರಗಳಲ್ಲಿ ಮತ್ತೆ ಎರಡು ವಿಧ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರವೆಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವ ಸ್ವರಗಳೆನ್ನುವರು. ಅವು ಅವು ಯಾವುದ್ಯಾವುದಂದರೆ ಅ, ಇ, ಉ, ಎ, ಓ. ದೀರ್ಘಸ್ವರ ಎಂದರೆ ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ದೀರ್ಘ ಸ್ವರಗಳೆನ್ನುವರು. ಉದಾಹರಣೆಗೆ ಆ, ಇ, ಉ, ಋ, ಎ, I, O, ಔ. ಹಾಗೆ ಪ್ಲುತ ಸ್ವರಗಳು ಎಂದರೆ ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲ ಪ್ಲುತ ಸ್ವರಗಳೆನಿಸುವವು. ಉದಾಹರಣೆಗೆ ದೇವರೇ ರಕ್ಷಿಸು, ಗುರುಗಳೇ ತಮಗೆ ನಮಸ್ಕಾರ. ಹಾಗೆ ಕನ್ನಡ ವರ್ಣಮಾಲೆಯಲ್ಲಿ ನೆಕ್ಸ್ಟ್ ಬರುವಂಥದ್ದು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಎರಡನೇದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಎರಡು ವಿಧಗಳು. ಮೊದಲನೇದಾಗಿ ಅಲ್ಪಪ್ರಾಣ. ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳು. ಯಾವುದ್ಯಾವುದಪ್ಪ ಅಂದರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಹಾಗೆ ಎರಡನೇದು ಮಹಾಪ್ರಾಣಾಕ್ಷರ. ಮಹಾಪ್ರಾಣ ಎಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳು. ಉದಾಹರಣೆಗೆ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಹಾಗೆ ಮೂರನೇದು ಅನುನಾಸಿಕ. ಅನುನಾಸಿಕ ಎಂದರೆ ಪ್ರತಿಯೊಂದು ವರ್ಗದ ಐದನೆಯ ವ್ಯಂಜನವು ಅನುನಾಸಿಕವೆನಿಸುವುದು. ಇವುಗಳ ಉಚ್ಚಾರಣೆಗೆ ಮೂಗಿನ ಸಹಾಯವು ಬೇಕಾಗಿರುವುದರಿಂದ ಇವನ್ನು ಅನುನಾಸಿಕ ಎನ್ನುವರು. ಞ, ಞ, ಣ, ನ, ಮ. ಅವರ್ಗೀಯ ವ್ಯಂಜನ. ಒಟ್ಟು ಅವರ್ಗೀಯ ವ್ಯಂಜನಗಳು ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳನ್ನು ಯಾವ ವರ್ಗವೂ ಇಲ್ಲದೆ ಹೇಳುತ್ತೇವೆ. ವರ್ಗದ ವ್ಯವಸ್ಥೆ ಇವಕ್ಕೆ ಇಲ್ಲದಿರುವುದರಿಂದ ಇವು ಅವರ್ಗೀಯ ವ್ಯಂಜನ.